ಮಲ್ಲಿಗೆ ಬೆಳೆದಿರುವಂಥದ್ದು ನೋಡಿ. ಮುರಕಲ್ಲು, ಮುರಕಲ್ಲಿನ ಮೇಲೆ ಮಣ್ಣನ್ನು ಹಾಕಿ ಹಾಕ್ಬೇಕಾಗ್ಬೋದು. ಯಾಕಂದ್ರೆ ನೇರ ಇದರ ಮೇಲೆ ಹಾಕಿದ್ರೆ ಯಾವ ಕಾರಣಕ್ಕೂ ಬರ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಹೇಳಿದೆ, ಪಿಕ್ಕಸಿ ಹೋಗಲ್ಲ.
ಅದೇ ನಾನಂದ್ರೆ ಮ- ಮುರ ಎಲ್ಲಿ ಇಲ್ಲ ಅಲ್ಲಿ ಎಡೆ ಮಧ್ಯ ಮಧ್ಯದಲ್ಲಿ ಒಂದೊಂದು ಆರೆ ಪಿಕ್ಕಾಸಿನಲ್ಲಿ ಗುಂಡಿ ತೆಗೆದು ಅದನ್ನು ನಟ್ಟದ್ದು.
ಹಾ ಹ್ಮ್. ಹ್ಮ್ ಹ್ಮ್.
ಆಗ್ತದ ಇಲ್ವಾ ಅಂತ ಒಂದು ನನ್ನ ಸಾಧನೆ ಆಗ್ಬೇಕು.
ಹ್ಮ್. ಹ್ಮ್. ಆದ್ರೆ ಎಷ್ಟೋ ಬಾರಿ ನಮ್ಗೆ ಈ ರೀತಿಯ ಸಣ್ಣ ಟೆಕ್ನಿಕ್ಗಳು ಕೂಡ ಗೊತ್ತಿರುವುದಿಲ್ಲ. ನಾನು ತುಂಬಾ ಜನ ರೈತರು ನೋಡಿದ್ದೇನೆ, ತುಂಬಾ ಕಷ್ಟಪಡ್ತಿರ್ತಾರೆ. ಆದ್ರೆ ಇದು ಸುಲಭದಲ್ಲಿ ಮಾಡುವಂತಹ ಒಂದು ಮೆಥಡ್. ಇದು ಯಾವುದು ಅಂತೇಳಿ ನೀವು ಹೇಳಬೇಕು. ಎಷ್ಟು ಸುಂದರವಾಗಿದೆ ನೋಡಿ ಇದು ಹೂ. ಇದು ಯಾವುದೋ ಕ್ರೋಟನ್ ಅಂತ ಅನ್ಕೋಬಹುದು ಯಾರಾದ್ರು ಮಹಿಳೆಯರೆಲ್ಲ ನೋಡಿದ್ರೆ. Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಹೇಗೆಂಟು ಇದು ಹೂ ಹೇಗುಂಟು? ನಾನಿವತ್ತು ನಮ್ಮ ಬೆಳ್ತಂಗಡಿ ತಾಲೂಕಿನ ಹೊಸಂಗಡಿ ಗ್ರಾಮದಲ್ಲಿದ್ದೇನೆ. ಈ ಹೂ, ಈ ಮರ, ಇದನ್ನು ನೋಡಿದಾಗ ತುಂಬ ಹೆಚ್ಚು ಕೃಷಿಯ ಬಗ್ಗೆ ಗೊತ್ತಿರೋರಿಗೆ ಇದು ಗೊತ್ತಾಗೋದು ಇದು ನುಗ್ಗೆ ಮರ ಅಂತೇಳಿ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನುಗ್ಗೆ ಕೃಷಿ ಅನ್ನುವಂಥದ್ದು ಫೈಲ್ ಕೃಷಿ ಅಂತ ನಾವು ಹೇಳ್ತೇವೆ. ನುಗ್ಗೆ ಆಗುವುದಿಲ್ಲ ಅಂತ ನಾವು ಹೇಳ್ತೇವೆ. ಅಂಥದ್ರಲ್ಲಿ ಈ ರೀತಿ ಈ ಮರದಲ್ಲಿ ನೋಡಿ, ಬುಡದಿಂದ ಹಿಡಿದು ತುದಿಯವರೆಗೆ ಫುಲ್ಲು ಹೂವಾಗಲಿಕ್ಕೆ ಪ್ರಾರಂಭ ಆಗಿದೆ. ಆದರೆ ನಮ್ಮಲ್ಲಿ ಹೂವು ಚೆನ್ನಾಗಾಗುತ್ತೆ, ಕಾಯಿ ಆಗ್ತದೆ ಇಲ್ಲ ಅಂತ ಡೌಟು. ಆದರೆ ಇಲ್ಲಿ ಸಣ್ಣ ಸಣ್ಣದಾಗಿ ನೋಡಿ, ಹಸಿರು ಹಸಿರಾಗಿರುವಂಥ ಕಡ್ಡಿಗಳ ರೀತಿ ಬೆಳೆದಿರುವಂಥ ಕಾಯಿಯೂ ಕೂಡ ಆಗಿದೆ. ಆದರೆ ತುಂಬ ಚೆನ್ನಾಗಿ ನುಗ್ಗೆ ಆಗತ್ತೆ ಅಂತೇಳಿ ಈ ಜಾಗದ ಮಾಲೀಕರಾಗಿರುವಂಥ ಗಿರೀಶ್ ಅವರು ಹೇಳ್ತಾರೆ. ಒಂದು ಸಮಗ್ರ ಕೃಷಿ ಅಂತ ಹೇಳಿದ್ರೆ ಸಹಜವಾಗಿ ನಾವೆಲ್ಲರೂ ಕೂಡ ಆ, ಮಾಡಲಿಕ್ಕೆ ತುಂಬ ಕಷ್ಟ ಅನ್ನುವಂಥ ಸಿಚುವೇಶನ್ಗಳಿರ್ತದೆ. ಅದರಲ್ಲಿ ನಾವು ಬೇರೆ ಬೇರೆ ಕಡೆಗೆ ಕೆಲಸಕ್ಕೆ ಹೋಗುವಂಥದ್ದು ಇದೆಲ್ಲವೂ ಕೂಡ ಮಾಡ್ತೇವೆ. ಆದರೆ ಇಲ್ಲಿ ನೋಡಿ, ಕಾಳು ಮೆಣಸನ್ನು ಒಣಗ್ಲಿಕ್ಕೆ ಹಾಕಿದ್ದಾರೆ. ಕಾಳು ಮೆಣಸಿನ ಕೃಷಿ ಇದೆ, ಅಡಿಕೆ ಇದೆ. ಅದರ ಜೊತೆಗೆ ತರಕಾರಿಯನ್ನು ಕೂಡ ಅವರ ಮನೆಗೆ ಬೇಕಾಗಿರೋದು ಬೆಳೀತಾರೆ. ಈ ಅವೇರ್ನೆಸ್ ತುಂಬ ಇಂಪಾರ್ಟೆಂಟ್. ಈ ಅವೇರ್ನೆಸ್ ಇರೋರು ತುಂಬ ಗ್ರೇಟ್ ಅಂತ ನಾನು ಹೇಳ್ತೇನೆ. ಯಾಕೆಂತ ಹೇಳಿದ್ರೆ ಎಷ್ಟೋ ಜನರು ಅವರು ಬೇರೆಲ್ಲಾದರೂ ಕೆಲಸ ಮಾಡ್ತಾರೆ, ಆದರೆ ಅವ್ರ ಮನೆಯಲ್ಲಿ ಅವರು ಕೆಲಸ ಮಾಡೋದಿಲ್ಲ. ಆದರೆ ಇವರು ಒಂದು ಒಳ್ಳೆ ಬಿಳಿ ಬೆಂಡೆಯನ್ನು ಹಾಕಿದ್ದಾರೆ ನೋಡಿ. ಇಲ್ಲಿ ಅಲಸಂಡೆಯನ್ನು ಕೂಡ ಹಾಕಿದ್ದಾರೆ ನೋಡಿ. ಬೆಂಡೆಯ ಹೂವು ನೋಡಿ ಹೇಗಿದೆ ನೋಡಿ, ಬಿಳಿ ಬೆಂಡೆಯ ಹೂವು ಸೂಪರ್ ಆಗಿರುವಂಥದ್ದು. ಅಲಸಂಡೆ ಹೂವು ಹೇಗಿರ್ತದೆ ಅಂತೇಳಿ ನಿಮಗೆ ತೋರಿಸ್ತೇನೆ ನೋಡಿ. ಇದು ಅಲಸಂಡೆ ಹೂವು. ಇನ್ನೊಂದು ಹೂವು ತೋರಿಸ್ತೇನೆ. ಇದು ಯಾವುದು ಅಂತೇಳಿ ನೀವು ಹೇಳಬೇಕು. ಎಷ್ಟು ಸುಂದರವಾಗಿದೆ ನೋಡಿ ಇದು ಹೂವು.
ಇದು ಯಾವುದೋ ಕ್ರೋಟನ್ ಅಂತ ಅನ್ಕೋಬಹುದು ಯಾರಾದ್ರು ಮಹಿಳೆಯರೆಲ್ಲ ನೋಡಿದ್ರೆ. ಆದರೆ ಇದು ಕ್ರೋಟನ್ ಅಲ್ಲ, ಇದು ಒಂದು ಸೂಪರ್ ಆಗಿರುವಂತಹ ಗೆಣಸು, ಗೆಣಸಿನ ವೆರೈಟಿ ಅದನ್ನು ಕೂಡ ಇಲ್ಲಿ ಹಾಕಿದ್ದಾರೆ. ಅದರ ಜೊತೆಗೆ ಒಂದು ಉದ್ದುದ್ದಾಗಿರೋ ಒಂದು ತೊಂಡೆಗಳು ನೋಡಿ, ತುಂಬ ಉದ್ದ ಉದ್ದಾಗಿದೆ, ಸೂಪರ್ ಆಗಿರುವಂತಹ ತೊಂಡೆಯ ಬಳ್ಳಿಯು ಕೂಡ ಆಗಿದೆ, ತೊಂಡೆಯು ಕೂಡ ಆಗಿದೆ. ನಾನು ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಇದು ತುಂಬ ಅವೇರ್ನೆಸ್ ಬಾರಿ ಇಂಪಾರ್ಟೆಂಟ್ ಆಗುತ್ತೆ. ಬೇರೆ ಬೇರೆ ಕೃಷಿಯನ್ನು ಮಾಡುವಂಥದ್ದು, ಅದರ ಜೊತೆಗೆ ಬೇರೆ ಬೇರೆ ರೀತಿಯ ತರಕಾರಿಯನ್ನು ಬೆಳೆಯುವಂಥದ್ದು ಮತ್ತು ಅದನ್ನು ಮನೆಗೆ ಬೇಕು ಅಂತ ಬೆಳೆಯುವಂಥದ್ದು, ಕೇವಲ ಮಾರಾಟಕ್ಕೆ ಅಲ್ಲ. ತುಂಬ ಜನರು ಮಾರಾಟಕ್ಕೆ ಅಂತ ಮಾತ್ರ ಬೆಳೀತಾರೆ, ಆ, ಮನೆಗೆ ಬೇಕಾದ್ರೆ ಪೇಟೆಯಿಂದ ತರ್ತಾರೆ. ಆದರೆ ಇವರು ಮನೆಯಲ್ಲಿ ತುಂಬ ಚೆನ್ನಾಗಿ ಬೆಳೆದಾರೆ. ಅದ್ರ ಜೊತೆಗೆ ಮಲ್ಲಿಗೆ ಕೃಷಿಯನ್ನು ಮಾಡಿದ್ದಾರೆ, ಅದನ್ನು ಕೂಡ ನಿಮಗೆ ತೋರಿಸ್ತೇನೆ ನೋಡಿ. ನಮ್ಮ ಕರಾವಳಿಯ ಭಾಗದಲ್ಲಿ ಕೆಲವು ಜಾಗಗಳು ಭಾರಿ ಕಷ್ಟದ ಜಾಗಗಳು. ಯಾಕೆ ಅಂತ ಹೇಳಿದ್ರೆ ಅದಕ್ಕೆ ಮೂರ ಅಂತ ನಾವು ಹೇಳ್ತೇವೆ. ಮೂರ ಅಂತ ಹೇಳಿದ್ರೆ ನೀವು ಕೆಂಪು ಕಲ್ಲು ನೋಡಿರ್ಬೋದು ನೋಡಿ, ಈ ರೀತಿಯ ಕಲ್ಲುಗಳು ಸಿಗ್ತಾವಲ್ಲ, ಈ ರೀತಿಯ ಕಲ್ಲುಗಳನ್ನು ನೀವು ಬೇರೆ ಬೇರೆ ಕಡೆ ನೋಡಿರ್ಬೋದು. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೆಚ್ಚು, ಇವತ್ತು ಬೆಂಗಳೂರು ಬೇರೆ ಬೇರೆ ಭಾಗಗಳಿಗೆ ಕೂಡ ಈ ಕಲ್ಲುಗಳನ್ನು ಸಪ್ಲೈ ಮಾಡ್ತಾರೆ. ಈ ಕಲ್ಲುಗಳು ಎಲ್ಲಿ ಸಿಗ್ತವೆ ಅಂತ ಹೇಳಿದ್ರೆ ನೋಡಿ, ಇದೇ ಜಾಗದಲ್ಲಿ ಸಿಗುವಂಥದ್ದು ನೋಡಿ. ಇದೆಲ್ಲವೂ ಕೂಡ ಈ ಕಲ್ಲಿನದೇ. ಇದಕ್ಕೆ ಪಿಕ್ಕಾಸಿ, ಇದಕ್ಕೆ ಹಾರೆಯೂ ಕೂಡ ಹೋಗುದಿಲ್ಲ, ಅಷ್ಟು ಗಟ್ಟಿಯಾಗಿರ್ತದೆ ಈ ಭೂಮಿ. ಅಂತಹ ಒಂದು ಜಾಗ ಇದು. ಭಾರಿ ಟಫ್ ಸಿಚುವೇಶನ್. ಯಾಕಂದ್ರೆ ಇದರ ಮೇಲೆ ಕೃಷಿ ಮಾಡೋದಲ್ಲ, ಬದುಕೋದೇ ಕಷ್ಟ ಅನ್ನುವಂಥ ಜಾಗಗಳು ತುಂಬಾ ಕಡೆ ಇರ್ತದೆ. ಆರ್ಥಿಕ ಗಟ್ಟಿ ಇರೋರು ಇದನ್ನೆಲ್ಲ ಕಲ್ಲುಗಳನ್ನು ತೆಗೆದು ಅದರ ಮೇಲೆ ಮಣ್ಣು ಹಾಕಿ ಮಾಡ್ತಾರೆ. ಆದ್ರೆ ಆರ್ಥಿಕವಾಗಿ ಗಟ್ಟಿ ಇಲ್ಲದವರಿಗೆ ಇದು ತುಂಬಾ ಟಫು. ಆದ್ರೆ ಇವರು ಆ ಟಫ್ ಸಿಚುವೇಶನ್ ಅನ್ನು ಕೂಡ ಫೇಸ್ ಮಾಡ್ತಾ ಇದರಲ್ಲಿ ಮಲ್ಲಿಗೆಯನ್ನು ಹಾಕಿದ್ದಾರೆ ನೋಡಿ. ಸಹಜವಾಗಿ ಮಲ್ಲಿಗೆ ಬೆಳೆದಿರುವಂಥದ್ದು ನೋಡಿ. ಮುರಕಲ್ಲು, ಮುರಕಲ್ಲಿನ ಮೇಲೆ ಮಣ್ಣನ್ನು ಹಾಕಿ ಹಾಕ್ಬೇಕಾಗ್ಬೋದು. ಯಾಕಂದ್ರೆ ನೇರ ಇದರ ಮೇಲೆ ಹಾಕಿದ್ರೆ ಯಾವ ಕಾರಣಕ್ಕೂ ಬರ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಹೇಳಿದೆ, ಪಿಕ್ಕಸಿ ಹೋಗಲ್ಲ, ಇನ್ನು ಬೇರೆ ಹೇಗೆ ಹೋಗ್ತದೆ. ನೋಡಿ, ಸುಮಾರು ಒಂದು ಇಪ್ಪತ್ತೈದು ಮಲ್ಲಿಗೆ ಗಿಡಗಳನ್ನು ಹಾಕಿದ್ದಾರೆ. ಅದಕ್ಕೆ ಕಡಲೆ ಹಿಂಡಿ ಇಂಥದ್ದೆಲ್ಲ ಹಾಕಿ ಅದನ್ನು ಬೆಳೆಸ್ತಾರೆ ನೋಡಿ. ಹೇಗೆ ಉಂಟು ನೋಡಿ ಮಲ್ಲಿಗೆ ಗಿಡಗಳು. ನೋಡಿ, ಇಲ್ಲೇ ಕಲ್ಲಿದೆ, ಇದರ ಅಡಿ ಪೂರ್ತಿ ಕಲ್ಲೇ ಇದೆ. ನನಗೆ ನಡೆಯುವಾಗ ಗೊತ್ತಾಗುತ್ತೆ, ಅದರ ಹಾರ್ಡ್ನೆಸ್ ನನಗೆ ಅರ್ಥ ಆಗುತ್ತೆ ನೋಡಿ. ಇದೊಂದು ಮಲ್ಲಿಗೆ ಗಿಡ ನೋಡಿ. ನೋಡಿ, ಇದೆರಡು ವೆರೈಟಿ ನೋಡಿ. ಇದು ತುಂಬ ಸಣ್ಣದಾಗಿ ತುಂಬ ಹಸಿರು ಹಸಿರಾಗಿದೆ. ಇದು ಹೂಗಳಿದೆ, ಇದ್ರಲ್ಲಿ ದೊಡ್ಡದಾಗಿದೆ. ನಾವು ತೋಟದ ಜಾಗದಿಂದ ಒಂದೊಂದು ಕಡೆಯಿಂದ ಒಂದೊಂದು ಕಡೆ ಹೋಗ್ಬೇಕಾದ್ರೂ ಈ ಕಲ್ಲುಗಳನ್ನು ದಾಟಿ ಹೋಗ್ಬೇಕು. ಅಂದ್ರೆ ಕಲ್ಲು ತೆಗಿಲಿಕ್ಕೆ ಆಗ್ತದಾ ಇಲ್ವೋ ಗೊತ್ತಿಲ್ಲ, ಯಾಕಂದ್ರೆ ಎಲ್ಲ ಜಾಗದಲ್ಲಿ ಕೆಂಪು ಕಲ್ಲು ತೆಗಿಲಿಕ್ಕೆ ಆಗ್ತದೆ ಅಂತಿಲ್ಲ. ಆದ್ರೆ ಇವತ್ತು ಸರ್ಕಾರಗಳು ಇದಕ್ಕೆ ತುಂಬಾ ನಿಷೇಧ ನಿಯಮಗಳನ್ನು ಹೇರಿದ್ರಿಂದಾಗಿ ಕಲ್ಲು ತೆಗೆಯುವಂಥದ್ದು ಸಂಖ್ಯೆ ಭಾರಿ ಕಡಿಮೆ ಆಗಿದೆ. ಅದರ ಮಧ್ಯದಲ್ಲಿ ನೋಡಿ, ಇವರು ಸಣ್ಣದಾಗಿರುವಂಥ ಒಂದು ಅಡಿಕೆ ತೋಟವೂ ಇದೆ.
ಅಡಿಕೆ ತೋಟಕ್ಕೆ ನೀರು ಸ್ಪ್ರೇ ಆಗ್ತದೆ ನೋಡಿ. ಒಂದು ಬೋರ್ವೆಲ್ ಮುಖಾಂತರ ನೀರು ಸ್ಪ್ರೇ ಆಗ್ತದೆ. ಇದು ಬೇರೆ ಕಡೆಯಲ್ಲಿ ಒಂದು ನೀರು ಬರುವಂತ ಒಂದು ವ್ಯವಸ್ಥೆ ನೋಡಿ. ಕ್ಯಾಮ್ರಾದ ಹತ್ರಕ್ಕೆ ನೀರು ಬಂತು ನೋಡಿ. ಇದು ಈ ಸ್ಪ್ರಿಂಕ್ಲರ್ನ ರಪ ರಪ ಅಂತ ತಿರುಗ್ತಿತ್ತಲ್ಲ ರೌಂಡ್ ರೌಂಡ್ ಆಗಿ, ಇದನ್ನು ನಾನು ಅವ್ರ ಹತ್ರ ಹೇಳಿ ಒಂದು ಕಡೆಗೆ ಸ್ಟ್ರಕ್ ಮಾಡಿಸಿದೆ, ಒಂದು ಕಡೆ ಕಲ್ಲಿಟ್ಟು ನಿಲ್ಲಿಸಿದೆ ನೋಡಿ. ನೋಡಿ, ಈ ಸ್ಪ್ರಿಂಕ್ಲರ್ ಏನು ಉಪಯೋಗ ಆಗುತ್ತೆ ಅಂತ ಹೇಳಿದ್ರೆ, ನಿಮಗೆ ಒಂದೇ ಸ್ಪ್ರಿಂಕ್ಲರ್ ನಿಮಗೆ ದಿನಕ್ಕೆ ಬೇರೆ ಬೇರೆ ಜಾಗಕ್ಕೆ ತಗೊಂಡು ಹೋಗಿ ಇಡ್ಬೋದು ನೋಡಿ. ಈ ರೀತಿಯ ಸ್ಟ್ಯಾಂಡ್ ಇರ್ತದೆ. ನೀವು ಯಾರಾದರೂ ಸಣ್ಣ ರೈತರು, ನಮ್ಗೆ ನೂರು ಗಿಡ ಇದೆ, ಇನ್ನೂರು ಗಿಡ ಇದೆ ಅಂತ ಹೇಳಿದ್ರೆ ನೀವು ಈ ರೀತಿಯ ಸ್ಪ್ರಿಂಕ್ಲರ್ನ ಉಪಯೋಗ ಮಾಡ್ಬೋದು. ಅದಕ್ಕೆ ಪೈಪ್ ತಗೊಂಡೋಗಿ ನಿಲ್ಲಿಸುವಂಥದ್ದು, ಇಲ್ಲಿ ಇಡುವಂಥದ್ದು. ಸೂಪರ್ ಆಗಿ ನೀರು ಹರಡ್ತಾ ಇರ್ತದೆ. ಆಗ ಅದನ್ನು ಎಲ್ಲಿ ಬೇಕಾದರೂ ಹೊತ್ತುಕೊಂಡು ಹೊತ್ತುಕೊಂಡೋಗಿ ಇದನ್ನು ನಾವು ಇಡ್ಬೋದು. ಅದಕ್ಕೂ ಕೂಡ ಇದು ಉಪಯೋಗ ಆಗುತ್ತೆ ನೋಡಿ. ಹೇಗೆ ಹರಡ್ತಾ ಇದೆ ನೋಡಿ. ಅದಕ್ಕೆ ಸ- ತಲೆ ಬಿಸಿ ಆಗಿರ್ಬೋದು. ಅಲ್ಲಿ ಗೇರು ಬೀಜ, ಗೋಡಂಬಿ, ನೀವು ಯಾವುದು ಗೋಡಂಬಿ ಅಂತ ಹೇಳ್ತೀರಿ, ಕ್ಯಾಶು ಅಂತ ಹೇಳ್ತೀರಿ, ಕ್ಯಾಶುದು ಮರಕ್ಕೆ ಹೋಗಿ ರಡ್ತಾ ಇದೆ. ನನ್ನ ಕಾರಣಕ್ಕೋಸ್ಕರ, ನಮಗೆ ವಿಡಿಯೋ ಮಾಡಬೇಕು ಅನ್ನೋದ ಕಾರಣಕ್ಕೋಸ್ಕರ ಆ ಮರಕ್ಕೆ ಒಂದು ಅತ್ಯುತ್ತಮವಾಗಿರುವಂಥ ಈ ಬಿಸಿನೀ ಈ ಬೇಸಿಗೆಗಾಲದ ಒಂದು ಸುಂದರವಾಗಿರುವಂಥ ಒಂದು ಪರಿಸರದಲ್ಲಿ ಅದಕ್ಕೆ ನೀರು ಬೀಳ್ತಾ ಇದೆ ನೋಡಿ. ಹೇಗೆ ಹೊಡಿತಾ ಇದೆ ನೋಡಿ, ಹೇಗಿದೆ, ರಪ್ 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 ಅಂತ ಹೇಳಿ. ಇಲ್ಲಿ ಜಸ್ಟಿಗೆ ಕಲ್ಲು ಸಿಕ್ಸಿರೋದು, ಕಲ್ಲು ತೆಗೆದ್ರೆ ಸಾಕು ರಪ್ ಅಂತ ಹಾರಲಿಕ್ಕೆ ಪ್ರಾರಂಭ ಆಗುತ್ತೆ. ಕೆಲವರಿಗೆ ಆಗ್ಬೋದು ಇವನೇನಿದು ವಿಡಿಯೋ ಕಂಟೆಂಟ್ ಅಂತ ಇದೆಲ್ಲ ಹೇಳ್ತಿದ್ದಾನಲ್ಲ ಅಂತೇಳಿ. ಆದರೆ ಎಷ್ಟೋ ಬಾರಿ ನಮಗೆ ಈ ರೀತಿಯ ಸಣ್ಣ ಟೆಕ್ನಿಕ್ಗಳು ಕೂಡ ಗೊತ್ತಿರುವುದಿಲ್ಲ. ನಾನು ತುಂಬ ಜನ ರೈತರು ನೋಡಿದ್ದೇನೆ, ತುಂಬ ಕಷ್ಟಪಡ್ತಿರ್ತಾರೆ. ಆದರೆ ಇದು ಸುಲಭದಲ್ಲಿ ಮಾಡುವಂತಹ ಒಂದು ಮೆಥಡ್ ನೋಡಿ. ಈ ತೋಟ ಇರುವಂಥದ್ದು ಬೆಳ್ತಂಗಡಿ ತಾಲೂಕಿನ ಹೊಸಂಗಡಿ ಗ್ರಾಮದ ಗಿರೀಶನ್. ನಾವು ಹೆಚ್ಚು ಅವರ ಹತ್ರ ಯಾಕೆ ಮಾತಾಡಿಲ್ಲ ಅಂತ ಹೇಳಿದ್ರೆ, ಸಾಧಾರಣ ಮೀಡಿಯಾದಲ್ಲಿ ಮಾತಾಡಿ ಅಭ್ಯಾಸ ಇರ್ತದೆ ಅಂತ ಇಲ್ಲ, ಸ್ವಲ್ಪ ಡಿಸ್ಕಂಫರ್ಟ್ ಆಗ್ತದೆ, ಅಭ್ಯಾಸಗಳಿರುತ್ತದೆ. ಆ ಕಾರಣಕ್ಕೋಸ್ಕರ ನಾನೇ ಹೆಚ್ಚು ವಿವರಿಸುವಂತ ಪ್ರಯತ್ನವನ್ನು ಮಾಡಿದೆ. ಆ ಕಡಿಮೆ ಸಮಯದಲ್ಲಿ ವಿವರಿಸಲಿಕ್ಕೂ ಆಗ್ತದೆ, ಅದ್ರ ಜೊತೆ ಕ್ಲೀನಾಗಿ ವಿವರಿಸಲಿಕ್ಕೂ ಆಗ್ತದೆ. ನಮ್ಮ ಜೊತೆ ಗಿರೀಶನ್ ಇದ್ದಾರೆ. ಗಿರೀಶನ್ ನಮಸ್ಕಾರ.
ನಮಸ್ಕಾರ.
ಹೇಗಿದ್ದೀರಿ?
ತೊಂದರೆ ಇಲ್ಲ.
ಸಾಧಾರಣ ಈಗ ನಿಮ್ಮ ಹಾಗೆ ನಮ್ಮ ಹಾಗೆ ತುಂಬಾ ಜನರು ಇರ್ತಾರೆ ಸಮಾಜದಲ್ಲಿ.
ಹೌದು.
ಅವರು ಹೊರಗಡೆ ಕೆಲಸಕ್ಕೆ ಹೋಗ್ತಾ ಇರ್ತಾರೆ, ಮನೆ ಹತ್ರ ಒಂದು ಬಸಳೆ ನೆಡುವುದಿಲ್ಲ, ಒಂದು ಬಾಳೆ ನೆಡುವುದಿಲ್ಲ. ಆದ್ರೆ ನಾನು ಇಲ್ಲಿ ನೋಡಿದಾಗ ಈ ಗುಡ್ಡೆಯಲ್ಲಿ ತುಂಬಾ ಚೆನ್ನಾಗಿ ಕೃಷಿ ಮಾಡಿದ್ದೀರಿ.
ಹೌದು.
ಇದೆಲ್ಲ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು ನಿಮಗೆ?
ನನಗೆ ಅನಿಸೋದಂದ್ರೆ, ಇದು ನಾನು ಇವತ್ತು ಕೆಲಸಕ್ಕೆ ಹೋಗ್ಬೋದು, ನಾಳೆ ಕೆಲಸಕ್ಕೆ ಹೋಗ್ತೇನೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್. ಹ್ಮ್.
ಹಾಗಾಗಿ ಇನ್ನೊಬ್ಬರಲ್ಲಿ ಕೇಳಬೇಕಾಗ್ತದೆ ನಾವು.
ಹ್ಮ್.
ನಮ್ಮ ನಾವು ಕೆಲಸಕ್ಕೆ ಹೋಗೋದಾದ್ರೆ ಇನ್ನೊಬ್ಬರಲ್ಲಿ ಒಂದು ಐನೂರು ಕೊಡಿ, ಒಂದು ಸಾವಿರ ಕೊಡಿ ಅಂತ ಕೇಳಬೇಕಾಗ್ತದೆ.
ಹ್ಮ್.
ಅದಕ್ಕೆ ನಮ್ಮಲ್ಲಿ ಏನಾದರೂ ಆದರೆ ಸ್ವಲ್ಪ ಪ್ರಯೋಜನ ಆಗ್ಬೋದು ಅಂತ.
ಹ್ಮ್. ಹಾ, ಅದಕ್ಕೋಸ್ಕರ
ನಾನು ಭಾವಿಸಿ ಇದನ್ನು ಮಾಡ್ತಾ ಇದ್ದೇನೆ.
ಅಲ್ಲ, ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ ಕೃಷಿ?
ಹಾ,
ಇದು
ಸಾಧಾರಣ ಒಂದು ಕೆಲಸ ಕೃಷಿಯದ್ದು ತುಂಬಾ ವರ್ಷ ಆಯ್ತು. ಆದ್ರೂ ಇಲ್ಲಿ ನಾನು ಮಾಡೋದು, ಈ ಜಾಗದಲ್ಲಿ ಮಾಡೋದು ಒಂದು ನಾಲ್ಕು ಐದು ವರ್ಷ ಆಯ್ತು ಅಷ್ಟೇ.
ಐದು ವರ್ಷ ಆಯ್ತು.
ಹೌದು.
ಈಗ ಇಲ್ಲಿ ನಡ್ಕೊಂಡು ಹೋದಾಗ ನಾನು ವಿವರಿಸಿದೆ ಇದರಲ್ಲಿ ಈ ವಿಡಿಯೋದಲ್ಲಿ, ಮುರದ ಜಾಗ ಅಂತೇಳಿ.
ಹಾ, ಹೌದೌದು ಹೌದು.
ಸಾಮಾನ್ಯ ಕಲ್ಲು ಜಾಗ, ಕಾಲಿಟ್ಟಿಗೂ ಕಷ್ಟ. ಅಂತ ಜಾಗವನ್ನು ಹೇಗೆ ಇಷ್ಟು ಚೆನ್ನಾಗಿರೋ ತೋಟವನ್ನಾಗಿ ಮಾಡಿದ್ರಿ ನೀವು?
ಅದೇ ನಾನಂದ್ರೆ ಮ- ಮುರ ಎಲ್ಲಿ ಇಲ್ಲ ಅಲ್ಲಿ ಎಡೆ ಮಧ್ಯ ಮಧ್ಯದಲ್ಲಿ ಒಂದೊಂದು ಆರೆ ಪಿಕ್ಕಾಸಿನಲ್ಲಿ ಗುಂಡಿ ತೆಗೆದು ಅದನ್ನು ನಟ್ಟದ್ದು.
ಹಾ. ಹ್ಮ್. ಹ್ಮ್. ಹ್ಮ್.
ಆಗ್ತದ ಇಲ್ವಾ ಅಂತ ಒಂದು ನನ್ನ ಸಾಧನೆ ಆಗ್ಬೇಕು ಅಂತ.
ಹ್ಮ್. ಹ್ಮ್. ಹಾ.
ಈ ಕೆಲವು ಕಡೆಗೆ ಸ್ವಲ್ಪ ಮಣ್ಣೆಲ್ಲ ಹಾಕಿಸಿದ್ದೀನಿ ತರಕಾರಿ ಮಾಡುವ ಜಾಗಕ್ಕೆಲ್ಲ.
ಹಾ. ಹಾ.
ಇಲ್ಲಿಗೆಲ್ಲ ಮಣ್ಣು ಹಾಕಿಸ್ಲಿಕ್ಕೆ ನನ್ನಿಂದ ಅಷ್ಟು ಹಣ ಇಲ್ಲ.
ಹ್ಮ್.
ಹಾಗೆ ನಾನು ಅಲ್ಲಿ ಮಣ್ಣಿದ್ದ ಜಾಗಕ್ಕೆಲ್ಲ ನಟ್ಟು ಈ ಭರ್ತಿ ಮಾಡ್ತಾ ಇದ್ದೇನೆ.
ಹ್ಮ್. ಅಂದ್ರೆ ಹಿಟಾಚಿ ತರಲೇ ಇಲ್ಲ ಇಲ್ಲಿಗೆ, ಇಡೀ ಹಾರೆಯಲ್ಲೇ ಮಾಡಿದ್ ನೀವು ಅಲ್ಲ?
ತರಲೇ ಇಲ್ಲ. ಹೌದೌದೌದು ಹೌದು,
ವಾ, ಗ್ರೇಟ್ ಇದು. ಯಾಕಂದ್ರೆ ಇವತ್ತಿನ ಕಾಲದಲ್ಲಿ ಹಾರೆಯಲ್ಲಿ ಮಾಡೋದು ಭಾರಿ ಕಷ್ಟ, ಅದರಲ್ಲೂ ಇದೆಲ್ಲ ಮಾಡ್ತಿದ್ರಲ್ಲ.
ಕಷ್ಟ.
ಮತ್ತೆ ಎಲ್ಲರೂ ತೋಟಕ್ಕೆ ಹೋಗುವಾಗ ನಾನು ನೋಡಿದ್ದು ಅಡಿಕೆ ಮಾತ್ರ ಹಾಕಿರ್ತಾರೆ.
ಹೌದು.
ಅದು ನೀವು ಇಷ್ಟೆಲ್ಲ ವೆರೈಟಿಗಳನ್ನು ಮಾಡಿದಿರಲ್ಲ, ಯಾಕೆ ಇಷ್ಟು ವಿಧಗಳನ್ನು ಮಾಡಿದಿರಿ?
ಅಂದ್ರೆ ಈ ಯಾವುದು ಒಂದು ಅಡಿಕೆ ಫೈಲ್ ಆದ್ರೆ ಅಡಿಕೆಯಲ್ಲಿ ಇಲ್ಲದಾದ್ರೂ ಈ ಕಾಳು ಮೆಣಸಿನಲ್ಲಿ ಬರ್ತದೆ.
ಹಾ.
ಈ ಕೊಕ್ಕ, ಇದು ಬಾಳೆ ಗಿಡ ಯಾವುದರಲ್ಲಿ ಒಂದೊಂದು ಸಿಗ್ತಾ ಇರ್ತದೆ ಅಂತ.
ಹಾ. ಅಲ್ಲ, ನೀವೀಗ ಏನ್ ಕೆಲ್ಸಕ್ಕೆ ಹೋಗ್ತೀರಿ ಪ್ರತಿನಿತ್ಯ?
ಹೌದು. ಪ್ರತಿನಿತ್ಯ ಕೂಲಿ ಕೆಲಸ ಮತ್ತೆ ಅಡಿಕೆ ತೆಗಿಲಿಕ್ಕೆ ಯಾವಾಗ ಯಾವ ತರ ಕೆಲಸ ಸಿಗ್ತದೆ ಹಾಗೆ.
ಹ್ಮ್. ಹಾ. ಯಾವ ಥರ ಕೆಲಸ ಸಿಗ್ತದೆ ಹಾಗೆಲ್ಲ?
ಹೌದೌದು. ಅಡಿಕೆ ತೆಗೆಯುವ ಸಮಯಕ್ಕೆ ಅಡಿಕೆಗೆ ಹೋಗ್ತೇನೆ, ಮದ್ದು ಬಿಡುವ ಸಮಯಕ್ಕೆ ಮದ್ದು ಬಿಡ್ಲಿಕ್ಕೆ ಹೋಗ್ತೇನೆ.
ಹಾ ಹಾ. ಹಾ. ಹಾ.
ಈ ಯಾವುದು ಇಲ್ಲ ಹೋದ್ರೆ ಆರೆ ಕೆಲಸಕ್ಕೆ ಹೋಗ್ತೇನೆ.
ಅಲ್ಲ, ಹಾ ಹಾ ಹಾ.
ಹೌದು
ಹಾ, ಅದರ ಮಧ್ಯದಲ್ಲಿ ಈಗ ನೀವು ನರ್ಸರಿ ಮಾಡ್ತೀರಲ್ಲ, ಯಾವ ಗಿಡ ಇದು?
ಹೌದೌದು. ಇದು ಮಂಗಳ.
ಮಂಗಳ ಗಿಡ.
ಹೌದು.
ಎಲ್ಲ ಖಾಲಿ ಆಯ್ತು ಈ ವರ್ಷದ್ದು?
ಈ ವರ್ಷದ್ದೆಲ್ಲ ಖಾಲಿ ಆಯ್ತು.
ಹಾ, ಒಟ್ಟು ಎಷ್ಟು ಗಿಡ ಮಾಡ್ತೀರಿ ವರ್ಷದಲ್ಲಿ?
ವರ್ಷಕ್ಕೆ ಸಾಧಾರಣ ನಾಲ್ಕು ಸಾವಿರದಿಂದ ಒಂದು ಐದು ಸಾವಿರದವರೆಗೆ ಮಾಡ್ತೇನೆ.
ಹಾ. ಹಾ, ಇಲ್ಲಿ ಲೋಕಲ್ ವೇಣೂರು ಭಾಗದವ್ರು ಯಾರು ಬೇಕಾದ್ರೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು ಅಲ್ಲ?
ಮಾಡ್ಬೋದು. ಹ, ಮ- ನಾವು ಇಷ್ಟವರೆಗೆ ಈ ತರ ಎಲ್ಲ ಪ್ರಚಾರ ಮಾಡಲಿಲ್ಲ.
ಹಾ.
ಗೊತ್ತಿದ್ದವರು ತ- ಬರ್ತಾರೆ ಇಲ್ಲಿ.
ಅಲ್ವಾ?
ಒಮ್ಮೆ ಕೊಂಡೋದವರು ಒಬ್ಬರಿಂದ ಒಬ್ಬರಿಗೆ ಹೇಳಿ ಬರ್ತಾರೆ.
ಹಾ. ಹಾ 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 ಕರೆಕ್ಟ್. ಯಾಕೆಂತ ಹೇಳಿದ್ರೆ ಈಗ ನೀವು ಪ್ರಚಾರ ಮಾಡಲಿಲ್ಲ ಅಂತ ಹೇಳಿದ್ರೆ ನೀವು ಲೋಕಲಲ್ಲಿ ಮಾಡ್ತಾ ಇದ್ರಿ.
ಹೌದೌದು
ಈಗ ನಾನು ಈಗ ನಮ್ಮ ಚಾನಲಲ್ಲಿ ಸಾಧಾರಣ ಈಗ ಸಿದ್ದಘಟ್ಟ, ಮೂಡಬಿದ್ರೆ, ವೇಣೂರು ಇದೊಂದು ಹತ್ರ ಹತ್ರದ ಜಾಗಗಳಲ್ಲ, ಒಂದು ಹತ್ತು ಹದಿನೈದು ಕಿಲೋಮೀಟರ್ ರೇಂಜಲ್ಲಿ ಇರುತ್ತೆ.
ಹೌದೌದು ಹೌದು
ಇಲ್ಲಿ ಯಾರಿಗೊಬ್ಬರಿಗೆ ಒಳ್ಳೆ ಮಂಗಳ ಗಿಡ ಬೇಕಾಗುತ್ತೆ, ಆಗ ನೀವು ಮಾಡಿ ಕೊಡ್ಬೋದು ಅವರಿಗೆ?
ಹೌದು. ಖಂಡಿತ ಮಾಡಿ ಕೊಡ್ಬೋದು, ಕೊಡ್ಬೋದು ಕೊಡ್ಬೋದು.
ಎಷ್ಟು ಬೇಕಾದ್ರೂ ಮಾಡಿ ಕೊಡ್ಬೋದು.
ನಾವು ಈ ವರ್ಷ ಸಹ ಒಂದು ಸಾವಿರ ನಮಗೆ ಆರ್ಡರ್ ಬಂದಿದೆ,
ಹಾ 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 ಹಾ. ಹಾ.
ಹಾಗೆ ಮಾಡ್ಲಿಕ್ಕೆ ಉಂಟು.
ಆದರೆ ಈ ಹಾ ಇಷ್ಟು ದೊಡ್ಡ ಗಿಡಕ್ಕೆ ಎಷ್ಟು ರೇಟಿಗೆ ಹೋಗ್ತದೆ ಇದು?
ಅದು ಇದು ಸಾಧಾರಣ ನಾವು ಮೂವತ್ತು ರೂಪಾಯಿ ಕೊಡೋದು.
ಮೂವತ್ತು ರೂಪಾಯಿಗೆ. ಅದು ಸ್ವಲ್ಪ ದೊಡ್ಡ ತೊಟ್ಟೆಲೆಲ್ಲ ಹಾಕಿಟ್ಟಿದ್ರಲ್ಲ ಅದು?
ಹೌದು. ಅದು ಎಪ್ಪತ್ತು ರೂಪಾಯಿ ಕೊಡೋದು.
ಹಾ, ಅಂದ್ರೆ ಇದು ಒಂದು ವರ್ಷ ಆಗಿದೆ ಇದಕ್ಕೆಲ್ಲ.
ಹೌದೌದೌದು.
ನೋಡಿ ಸ್ನೇಹಿತರೆ, ರೆಡಿ ಆಗಿರುವಂಥ ದೊಡ್ಡ ಗಿಡಗಳು.
ಇದು ಸತ್ತ ಗಿ- ಗಿಡದ ಮಧ್ಯಕ್ಕೆ ನಡ್ಲಿಕ್ಕೆ ಅಂತ.
ಹಾ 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 ಇಡೆಕಂಗಿಗೆ ಅಲ್ಲ?
ಹೌದೌದು. ಕೆಲವರು ಹಾಗೆ ಕೊಂಡೋಗ್ತಾರೆ, ಕೆಲವರು ಹೀಗೆ ಕೊಂಡೋಗ್ತಾರೆ.
ಹಾ.
ಅಂದ್ರೆ ಇಷ್ಟು ದೊಡ್ಡ ತೊಟ್ಟೆಯಲ್ಲಿ ಮಾಡಿಕೊಡ್ಲಿಕ್ಕೆ ನಮಗೆ ಸ್ವಲ್ಪ ಕಷ್ಟ ಆಗ್ತದೆ. ಈ ದನ ಸುಮಾರು ವರ್ಷದಿಂದ ಸಾಕ್ತಾ ಇದ್ದೇನೆ.
ಹಾ.
ಆದರೂ ನಾನು ಅಲ್ಲಿಯೂ ಇತ್ತು, ನನ್ನ ಬೇರೆ ಜಾಗದಲ್ಲಿಯೂ ಇತ್ತು, ಇಲ್ಲಿಯೂ ನಾನು ಹೋದಲ್ಲೆಲ್ಲ ಒಂದು ದನ ಉಂಟು.
ಹಾ. ದನಗಳುಂಟು.
ಹಾಗೆ
ಹಾ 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 ಹಾ. ಇದು ಎಷ್ಟು ಹಾಲು ಕೊಡ್ತಾ ಇದೆ ದಿನಕ್ಕೆ?
ಇದೊಂದು ಐದು ಲೀಟರ್ ಕೊಡ್ತಾ ಇದೆ.
ಹಾ.
ಈಗ ಕಡಿಮೆ ಆಯ್ತು.
ಹಾ, ಮಾರಾಟ ಮಾಡ್ತೀರಾ?
ಹೌದೌದು, ಡೈ ಈಗ ಈ ಈ ವರ್ಷ ಡೈರಿ ಕೊಡ್ಲಿಕ್ಕೆ ಶುರು ಮಾಡಿದ್ದೀನಿ.
ಇದು ಗೊಬ್ಬರ ಎಲ್ಲ ಹಟ್- ಹಟ್ಟಿಗೆ, ಇದಕ್ಕೆ ತೋಟಕ್ಕೆ ಅಲ್ಲ?
ಹೌದೌದು. ಹಾ, ನಮಗೆ ಯಾವುದಕ್ಕೆ ಬೇಕು, ಅಡಿಕೆ ಮರಕ್ಕ ಅಥವಾ ತರಕಾರಿಗ.
ಹಾ. ಹಾ.
ಹಾಗೆ.
ಆ ರೀತಿಯ ಗೊಬ್ಬರ ಅಲ್ಲ?
ಹೌದೌದು
ಇದು ಹಾಲು ಕುಡಿತಾ ಆಯ್ತು, ನಾನು ಬಂದದಕ್ಕೆ ಡಿಸ್ಟರ್ಬ್ ಆಯ್ತು ಅಂತ ಪಾಪ ಅಲ್ಲ? ಹಾ?
ಹೌದೌದು.
ನೋಡಿ ಸ್ನೇಹಿತರೆ, ಒಂದು ಸರಳವಾಗಿರುವಂತ ಹಟ್ಟಿ ನೋಡಿ. ಹಟ್ಟಿ ಹಾಗಿರ್ಬೇಕು, ಹೀಗಿರ್ಬೇಕು, ಸಿಮೆಂಟ್ ಕಂಬಗಳು ಬೇಕು, ಕಾಂಕ್ರೀಟ್ ಹಾಕಿರ್ಬೇಕು ಅಂತ ಹೇಳೋದ್ರ ಮಧ್ಯದಲ್ಲಿ ಕೇವಲ ನಾಲ್ಕು ಅಲ್ಲ ಹಾ ಗುಂಡಿ ತೆಗಿಲಿಕ್ಕೆ ಆಗೋದಿಲ್ಲ.
ಹಾಕ್ಲಿಕ್ಕೆ ಆಗೋದಿಲ್ಲ ಅದು, ಕಂಬ ಹಾಕ್ಲಿಕ್ಕೆ ಅಲ್ಲ ನೋಡಿ ಇಲ್ಲಿ.
ಮುರದ ಕಲ್ಲು ನೋಡಿ, ಈ ಮುರದ ಕಲ್ಲಿನ ಮಧ್ಯದಲ್ಲಿ ಮಾಡಿದ್ದಾರೆ ನೋಡಿ. ನಿಜವಾಗ್ಲೂ ನಮ್ಮ ಸೌತ್ ಕೇಂದ್ರದ ಹಟ್ಟಿ ಗೊಬ್ಬರ ಅಂತ ಹೇಳಿದ್ರೆ ನೋಡಿ ಇದು. ಈ ಗೊಬ್ಬರವನ್ನು ಯಾವತ್ತು ನಾವು ವರ್ಷದಲ್ಲಿ ಒಂದು ಎರಡು ಬುಟ್ಟಿ ಅಡಿಕೆಗೆ ಹಾಕ್ತಿದ್ವಿ, ಆಗ ನಮ್ಮ ಅಡಿಕೆ ಒಂದು ಕಂಟ್ರೋಲ್ ಇತ್ತು ಅಲ್ವಾ?
ಹೌದೌದು.
ಅದನ್ನು ಯಾವತ್ತು ನಿಲ್ಸಿದ್ವಿ ಆಗ ವ್ಯತ್ಯಾಸ ಆಗಿದೆ. ಯಾಕಂದ್ರೆ ಇದು ಇಡೀ ಊರಿನ ಕಾಡಿನ ತರಗೆಲೆಗಳಿದೆಲ್ಲವು, ಅದರ ಜೊತೆ ಸೊಪ್ಪು ತಿಂದು ಇದು ಹಾಕುವಂತ ಸೆಗಣಿ, ಇದರ ಮೂತ್ರ, ಇದೆಲ್ಲದಲ್ಲಿ ನ್ಯಾಚುರಲ್ ಆಗಿ ಕಾಂಪೋಸ್ಟ್ ಆಗುವಂತ ಒಂದು ಸಿಸ್ಟಮ್ ಇದು. ಅದರಲ್ಲಿ ಈ ಗೊಬ್ಬರವನ್ನು ಉಪಯೋಗವನ್ನು ಮಾಡ್ತಾರೆ. ಸಾಧಾರಣ ನಾವೊಂದು ವಿಡಿಯೋ ಮಾಡ್ಲಿಕ್ಕೆ ಹೋಗುವಾಗ ಅಥವಾ ಒಂದು ಕಂಟೆಂಟ್ ಮಾಡ್ಬೇಕಾದ್ರೆ ಬರ್ಚಿ ಬರ್ಚಿ ದಾಯಿ ದಾಯಿ ಅಂತ ಹೇಳ್ತಾರೆ.
ಹಾ.
ನಾವು ಇದನ್ನು ಮಾಡುದು ಯಾಕೆ ಅಂತ ಹೇಳಿದ್ರೆ ಇದರಿಂದ ಡೈರೆಕ್ಟ್ ಲಾಭಕ್ಕಿಂತ ಇಂಡೈರೆಕ್ಟ್ ಲಾಭ ಹೆಚ್ಚು. ಯಾರೋ ಎಷ್ಟೋ ಜನರು ನಿಮ್ಮಾಗೆ ಕೃಷಿ ಮಾಡ್ತಿರ್ತಾರೆ ಸಣ್ಣದಾಗಿ, ಅವರಿಗೆ ಒಂದು ಉಮೇದು ಬರ್ತದೆ ಎಷ್ಟೋ ಬಾರಿ, ಓ ಈ ರೀತಿ ಮಲ್ತೇವೆ ಹಿಂಗೆ ಮಲ್ಪೊಲಿ ಅನ್ನೋಂಥ ಒಂದು ಮೈಂಡ್ ಸೆಟ್ ಬರ್ತದೆ.
ಹೌದು.
ಅದಕ್ಕೋಸ್ಕರ ಇದನ್ನೊಂದು ಕಂಟ್ಯಾಕ್ಟ್ ಮಾಡಿರುತ್ತೆ ಅಷ್ಟು ದೂರದಿಂದ ನಾನು ಬಂದು.
ಹೌದೌದು.
ಹಾಗೆ ನೀವು ಒಂದು ನಿಮ್ಮ ಕೆಲಸದ ಮಧ್ಯದಲ್ಲಿ ಒಂದು ಸಮಯ ಕೊಟ್ಟಿದ್ರಿ, ನೀವು ಕೆಲಸಕ್ಕೆ ಹೋಗಬೇಕು.
ಹಾ,
ಹಾಗೆ ನಿಮಗೆ ಧನ್ಯವಾದಗಳು.
ಆಯ್ತು ಸರ್, ನಿಮಗೂ ಧನ್ಯವಾದ. ಯಾಕೆಂದ್ರೆ ನೀವು ಅಲ್ಲಿಂದ ಬಂದು ಇಲ್ಲಿಗೆ ವಿಡಿಯೋ ಮಾಡಿದ್ದೀರಿ, ಮತ್ತೆ ನನಗೆ ಬೇಕಾದಷ್ಟು ಮಾಹಿತಿ ಕೊಟ್ಟಿದ್ದೀರಿ. ಇದರಿಂದ ನಿಮಗೂ ಸಹ ಧನ್ಯವಾದ.